ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಸುಕ್ಷೇತ್ರ ದೇವರ ಹೊಸಹಳ್ಳಿಯಲ್ಲಿ ಇರ್ತಕ್ಕಂತಹ ಶ್ರೀ ಭದ್ರಕಾಳಿ ಅಮ್ಮನವರ ಸಮೇತ ಶ್ರೀ ವೀರಭದ್ರಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇನೆ. ಈ ದೇವಾಲಯಕ್ಕೆ ಇವತ್ತು ನಾಗಸಾಧುಗಳು ಬಂದು ಹೋಗಿದ್ರು ಅಂತ ಮಾತನ್ನ ಹೇಳಿದ್ರು. ಬನ್ನಿ, ನಾಗಸಾಧುಗಳು ಏನು ಹೇಳಿದ್ರು ಈ ಒಂದು ಸನ್ನಿಧಾನದ ಬಗ್ಗೆ ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ. ಮತ್ತೆ ನಾಗಸಾಧುಗಳು ಈ ಸ್ವಾಮಿಗೆ ಮಂಗಳಾರತಿಯನ್ನು ಮಾಡಿರ್ತಕ್ಕಂತಹ ದೃಶ್ಯವನ್ನು ಸಹ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಸ್ವಾಮಿ ನಮಸ್ಕಾರ.
ನಮಸ್ತೆ.
ಸ್ವಾಮಿ, ನಾನು ಇವತ್ತು ಶ್ರೀ ಭದ್ರಕಾಳಮ್ಮನವರ ಸಮೇತ ವೀರಭದ್ರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇನೆ. ಈ ಸುಕ್ಷೇತ್ರ ದೇವರ ಹೊಸಹಳ್ಳಿಯಲ್ಲಿದೆ. ಈ ಒಂದು ಸ್ವಾಮಿ ಸನ್ನಿಧಾನದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ತಿಳಿಸ್ಕೊಡಿ ಸ್ವಾಮಿ.
ಓಂ ಅರಹ ಓಂ. ಓಂ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿನೇ ನಮಃ. ಓಂ ರುದ್ರಸ್ಸದನಯೋ ರೌದ್ರಾಶುಲಾಸಕ್ತ ಮಹಾಕರಃ ವೀರಭದ್ರೋ ಮಹಾತೇಜೋ ಹಿಮಕುಂದೇಂದು ಸನ್ನಿಭಃ ಭದ್ರಕಾಳಿ ನಮಸ್ತುಭ್ಯಂ ವರದೆ ಕಾಮಭಾಮಿನೇ ಪುತ್ರ ಪೌತ್ರಾಭಿಸಿದ್ಧರ್ಥಂ ಸಿದ್ಧಿರ್ಭವತು ಮೇ ಸದಃ. ಓಂ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿನೇ ನಮಃ. ಮೊದಲಿಗೆ ಭದ್ರಕಾಳಿ ಮತ್ತು ವೀರಭದ್ರೇಶ್ವರ ಸ್ವಾಮಿ ನಮಸ್ಕರಿಸ್ತಾ, ಈ ಸುಕ್ಷೇತ್ರ ಏನಿದೆ, ನೀವು ಹೆಸರು ಹೇಳ್ತಿದ್ದಂಗೆ ಗೊತ್ತಾಗತ್ತೆ, ದೇವರ ಹೊಸಹಳ್ಳಿ ಅಂದ್ರೆ ದೇವರ ಆವಾಸ ಸ್ಥಾನ ಅಂತಾನೆ ಹೇಳ್ಬೋದು.
ಆವಾಸ ಸ್ಥಾನ ಅಂತ.
ಇಲ್ಲಿ ಏನು ಪ್ರತೀತಿ ಅಂದ್ರೆ, ವೀರಭದ್ರ ಸ್ವಾಮಿ ಮತ್ತೆ ಭದ್ರಕಾಳಿ ನೆಲೆಸಿ ಇಲ್ಲಿ ಸುಮಾರು ಜನ ಸಾವಿರಾರು ಸಾವಿರಾರು ಕೋಟ್ಯಾನು ಕೋಟಿ ಭಕ್ತರುಗಳನ್ನ ಸಲಹುತ್ತಾ ಇದ್ದಾರೆ. ಎಲ್ಲಾ ಕುಟುಂಬಗಳನ್ನು ರಕ್ಷಿಸ್ತಾ ಇದ್ದಾರೆ. ಅಷ್ಟು ರಕ್ಷಿಸ್ತಾ ಇರೋದಕ್ಕೆ ಮತ್ತೆ ಕಾಪಾಡ್ತಾ ಇರೋದಕ್ಕೆ ಇಲ್ಲಿ ಸುಮಾರು ಜನ ಬರ್ತಾ ಇರೋದು ನಿಮ್ಗೆ ಗೊತ್ತಿದೆ. ಇಲ್ಲಿ ಏನು ಪವಾಡ ಇದೆ, ಪವಾಡ ಇರೋದಕ್ಕೆ ತಾನೇ ಎಲ್ಲಾರು ಜನ ಬರೋದು. ಹಂಗಾಗಿ ಯಾರು ಬರಕ್ಕಾಗೋದಿಲ್ಲ.
ಮಹಿಮೆ ಇಲ್ಲ ಅಂದ್ರೆ ಯಾರು ಬರಕ್ಕಾಗಲ್ಲ. ಮತ್ತೆ ಸ್ವಾಮಿ ಅಷ್ಟು ಚೆನ್ನಾಗಿ ಜನ
ಕರೆಸ್ಕೊಂತ ಇದ್ದಾನೆ. ಏನಕ್ಕೆ ಕರ್ಸ್ಕೊಂತ ಇದ್ದಾನೆ? ಅವರಲ್ಲಿ ಒಂದು ತುಂಬಾ ಶಕ್ತಿ ಇದೆ, ಪವಾಡ ಇದೆ, ಜನರು ಒಳ್ಳೇದ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಜನರು ಬರ್ತಾರೆ, ಕೈ ಮುಗಿತಾರೆ, ಹೌದಲ್ವಾ?
ಹೌದು ಸ್ವಾಮಿ.
ಇದು ಸುಕ್ಷೇತ್ರ ಏನಿದೆ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ಕ್ಷೇತ್ರ ಅಂತಾನೆ ಇದು ಪ್ರತೀತಿ. ಇಲ್ಲಿ ಭದ್ರಕಾಳಿ ಮತ್ತೆ ವೀರಭದ್ರ ಸ್ವಾಮಿ ಇಬ್ರು ನೆಲೆಸಿದ್ದಾರೆ. ಕೆಲವೊಂದ್ ಕಡೆ ಬರೀ ಭದ್ರಕಾಳಿ ಇರೋದಿಲ್ಲ, ಬರೀ ವೀರಭದ್ರ ಸ್ವಾಮಿ ಮಾತ್ರ ಇರ್ತಾರೆ. ಬಟ್ ಇಲ್ಲಿ ತುಂಬಾ ಕ್ಷೇತ್ರ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಅಂತಾನೆ ಹೆಸರುವಾಸಿಯಾಗಿರೋದು. ಯಾಕಂದ್ರೆ ಇಲ್ಲಿ ಸ್ವಾಮಿ ಇಲ್ಲಿ ಪಶ್ಚಿಮಕ್ಕೆ ಅಭಿಮುಖವಾಗಿ ಕೂತಿದ್ದಾರೆ, ಅಲ್ಲಿ ಅಮ್ಮನವರು ಉತ್ತರಕ್ಕೆ ಅಭಿಮುಖವಾಗಿ ಅಂದ್ರೆ ದಕ್ಷಿಣಾಭಿಮುಖವಾಗಿ ಇದ್ದಾರೆ, ಕೂತಿದ್ದಾರೆ. ಹಂಗಾಗಿ ಅದೇ ಇಲ್ಲಿ ಒಂದು ವಾಸ್ತು ತುಂಬಾ ಚೆನ್ನಾಗಿರೋ ಅಂತದ್ದು ವಿಶೇಷತೆ ಇಲ್ಲಿ.
ಸ್ವಾಮಿ, ಇನ್ನೊಂದು ವಿಶೇಷ, ಇವತ್ತು ನಾಗಸಾಧುಗಳು ಬಂದಿದ್ರು ಅಂತ ಕೇಳ್ಪಟ್ಟೆ. ನಾನೊಂದು ಅರ್ಧ ಗಂಟೆ ತಡವಾಗಿ ಬಂದೆ ಅಂತ ಅನಿಸ್ತು. ಹೇಳಿ ಸ್ವಾಮಿ, ಈ ಒಂದು ಸನ್ನಿಧಾನದ ಬಗ್ಗೆ.
ನೋಡಿ, ಅವ್ರಿಗೆ ಆ ನಾಗಸಾಧುಗಳಿಗೆ ಅರಿವಿದೆ. ಯಾವ ರೀತಿ ಅರಿವಿದೆ ಅಂದ್ರೆ, ಇಲ್ಲಿ ಅವರು ಭದ್ರಕಾಳಿಗೆ ಗೊತ್ತು, ಅವ್ರ ಅಘೋರಿಗಳು ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಅಘೋರವಾದದ್ನೇ ಅವರು ಹುಡುಕ್ತಾ ಇರ್ತಾರೆ, ಹೌದಲ್ವಾ? ಅದೇ ರೀತಿ ಅಮ್ನೋರ್ನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿ ಸುಮಾರು ಎಷ್ಟೋ ಬಲಿಗಳನ್ನ ಕೊಟ್ಟಿ ಅಮ್ನೋರ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮ್ನೆ ಅಮ್ನೋರು ಇಲ್ಲಿ ಪ್ರತಿಷ್ಠಾಪನೆ ಆಗಿಲ್ಲ. ಅದಕ್ಕೆ ಭದ್ರಕಾಳನ್ನ ಪ್ರವರ್ ಅಷ್ಟು ಅವ್ರನ್ನ ಸೆಳೆದಿದೆ. ಇಲ್ಲಿ ಭದ್ರಕಾಳಿ ಸುಮ್ನೆ ನೆಲೆ ಇಲ್ಲ, ಸುಮಾರು ಎಷ್ಟೋ ಬಲಿದಾನ ಕೊಟ್ಟಿ ಅದನ್ನ ಅವ್ರನ್ನೆಲ್ಲ ಇದ್ ಮಾಡಿ ಆಮೇಲೆ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗಾಗಿ ಅವ್ರಿಗೆ ಅರಿವಿದೆ ಅದು ಭದ್ರಕಾಳಮ್ಮನವರು ತುಂಬಾ ಪವರ್ಫುಲ್ ಅಂತ. ಅದಕ್ಕೋಸ್ಕರ ಅವರು ಬಂದು ಒಂದು ನಮಸ್ಕಾರ ಹಾಕೋಣ ಅಂತ ಬಂದಿದ್ದಾರೆ. ಅಂತ ಸ್ವಾಮಿ ಅವ್ರನ್ನ ಭದ್ರಕಾಳಮ್ಮನ ಕಾಯೋದು ಸ್ವಾಮಿ ಕರ್ತವ್ಯ. ಹಾಗಾಗಿ ಇಲ್ಲಿ ಇಬ್ರು ನೆಲೆ ಊರಿದ್ದಾರೆ. ಅದನ್ನು ಅವ್ರಿಗೆ ಮನಸ್ಥಿತಿಗೆ ಬಂದಿದೆ, ಅದು ಪವರ್ ಅದು ಗೊತ್ತಾಗುತ್ತೆ ಅವ್ರ ಅಘೋರಿಗಳಿಗೆ. ಅಘೋರತನ ಎಲ್ಲಿರುತ್ತೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಹಾಗಾಗಿ ಅವ್ರು ಹುಡ್ಕೊಂಡ್ ಬಂದಿದ್ದಾರೆ, ಕರ್ಸ್ಕೊಂಡಿದ್ದಾರೆ ಅವ್ರ ಮಕ್ಕಳು.
ಯಾವುದೇ ಒಂದು ಮಾಹಿತಿ ಇರ್ಲಿಲ್ವಾ?
ಯಾವುದೇ ರೀತಿಯಾದ ಮಾಹಿತಿ ಇರ್ಲಿಲ್ಲ. ಅವ್ರು ನೋಡಿ, ನಾವು ಇವತ್ತು ಅಭಿಷೇಕ ಇವತ್ತು ದಿನ ಇವತ್ತು ಲೇಟ್ ಆಗಿ ಮಾಡುದು, 10:30ಗೆ ನಾವು ರೆಗ್ಯುಲರ್ ಆಗಿ ಮಾಡ್ತಿದ್ದಿದ್ದು, ಅಲ್ಲ ಬೆಳಗ್ಗೆ 6 ಗಂಟೆಗೆ ಮಾಡ್ತಾ ಇದ್ದಿದ್ದು. ಇವತ್ತು 10:30ಗೆ ಬಂದ್ರು ಅವರು, ಮಾಡ್ಕೊಡಿ ಸ್ವಾಮಿ ಅಂತ ಕೇಳ್ಕೊಂಡ್ರು, ಮಾಡ್ಕೊಟ್ಟು. ಜನ ಬೇರೆ ಕಮ್ಮಿ ಇದೆ, ಜನ ಇದ್ದಿದ್ದ ದಿನ ನಾವು ಆಸ್ಪದ ಕೊಡಲ್ಲ, ಜನ ಇಲ್ದಾಗ ಮಾಡ್ಕೊಡ್ತೀವಿ. 10:30ಗೆ ಜನ ಇಲ್ಲ ಅಂದ್ರೆ 10:30ಗೆ ಅಭಿಷೇಕ ಮಾಡಿದೀವಿ. ಮಾಡ್ದವ್ ಕರೆಕ್ಟ್ ಆಗಿ ಎಲ್ಲ ಅಲಂಕಾರ ಆಯ್ತು. ಮಹಾಮಂಗಳಾರತಿನೇ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಟೈಮಿಗೆ ಕರೆಕ್ಟ್ ಆಗಿ ಬಂದ್ರು ನೋಡಿ ಅವರು.
ಅವರೇ ಮಹಾಮಂಗಳಾರತಿ
ಅವ್ರ ಕೈಲೇನೆ ಮಾಡಿಸ್ತು. ಏನೋ ಭಗವಂತನ್ಗೆ ಅವ್ರ ಮಕ್ಕಳು ಯಾರೋ ಮಾಡ್ಲಿ, ಶಕ್ತಿ ಹೋದ್ರು ಅದೊಂದು ಕರ್ತವ್ಯ. ಅದು ಅವರ ಏನೋ ಒಂದು ಇದಿರುತ್ತೆ, ಪವರ್ ಇರುತ್ತೆ, ಅದು ನಮ್ದು ಇನ್ನೂ ಹೆಚ್ಚಾಗ್ಲಿ ಅನ್ನೋ ಒಂದು ಕಾರಣಕ್ಕೆ ಅವ್ರ ಕೈಲೇ ಮಾಡಿಸ್ತು.
ಈ ಸನ್ನಿಧಾನದ ಬಗ್ಗೆ ಏನ್ ಹೇಳಿದ್ರು ಸ್ವಾಮಿ ಅವರು ಕಡೆದಾಗಿ?
ಅದೇ ಹೇಳಿದ್ರು ಅವರು, ನಿಮ್ಮ ಈ ತರ ಅವ್ರು ನಮ್ಗೆ ನಾವೇನ್ ಅವ್ರಿಗೆ ಏನ್ ಇನ್ಫಾರ್ಮೇಶನ್ ಹೇಳಿಲ್ಲ, ಭದ್ರಕಾಳಮ್ಮನ ಯಾವ ತರ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಸ್ವಾಮಿನ ಯಾವ ತರ ಇದ್ ಮಾಡಿದ್ದಾರೆ ಎಲ್ಲ ಅವರೇ ಹೇಳಿದ್ರು ನಮ್ಗೆ. ನೋಡಿ ಈ ತರ ಮಾಡಿದ್ದಾರೆ, ಆ ಶಕ್ತಿ ನಮ್ಗೆ ಗೊತ್ತಾಯ್ತು, ಆ ಶಕ್ತಿ ಇಲ್ಲಿದೆ ಅಂತ. ಹಾಗಾಗಿ ಅವ್ರು ಬಂದ್ರು, ಅವರೇ ಹೇಳಿದ್ರು, ನಾವು ಹೇಳ್ದೋ ಆಮೇಲೆ ಈ ತರ ಇದೆ ಸ್ವಾಮಿ ಇದೆ ಅಂತ. ಹೌದು ನಮ್ಗೆ ಗೊತ್ತಿದೆ, ನಾವು ಅದಕ್ಕೋಸ್ಕರನೇ ಹುಡ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ನಾವು ನಮಸ್ಕಾರ ಹಾಕೊಂಡು ಹೋಗೋಣ ಅಂತಾನೆ ಬಂದಿದ್ದೀವಿ ಅಂತಾನೆ ಅವರು ಹೇಳಿದ್ರು. ನೋಡಿ ಅವರು ಒಂದು ಆರ ಮತ್ತೆ ಇದನ್ನ ಪ್ರಯಾಗರಾಜಿಂದ ತ್ರಿವೇಣಿ ಸಂಗಮದ ಜಲ, ಗಂಗಾ ಜಲ, ಮತ್ತೆ ಅವರು ಮಾಡಿದ ಸಿದ್ಧಿ ಮಾಡಿದಂತ ಯಜ್ಞ ಯೋಗ ಮಾಡಿದಂತ ಭಸ್ಮ ಸ್ವಾಮಿಗೆಲ್ಲ ಧರಿಸಿ ಅಂತ ಹೇಳ್ಬಿಟ್ಟು ಕೊಟ್ಟೋಗಿದ್ದಾರೆ.
ಸ್ವಾಮಿ, ತುಂಬಾ ಒಳ್ಳೆ ಮಾಹಿತಿ ನೀಡಿದ್ರಿ ವೀರಭದ್ರ ಸ್ವಾಮಿ ಬಗ್ಗೆ. ಇನ್ನು ಮುಂದೆ ಇರ್ತಕ್ಕಂತಹ ಭದ್ರಕಾಳಮ್ಮನವರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ.
ಭದ್ರಕಾಳಿ ಇಲ್ಲಿ ವೀರಭದ್ರ ಸ್ವಾಮಿ ಬಂದು ನೆಲೆಸಬೇಕಾದ್ರೆ ಈ ಸುಕ್ಷೇತ್ರ ಏನಿದೆ, ಈ ಬೆಟ್ಟ, ಈ ಬೆಟ್ಟದಲ್ಲಿ ಈ ಬೆಟ್ಟಕ್ಕೆ ಅಧಿಪತಿಯಾಗಿ ಕದ್ರಿ ನರಸಿಂಹ ಸ್ವಾಮಿ ಅಂತ ಇರ್ತಾರೆ, ಕದ್ರಿ ನರಸಿಂಹ ಸ್ವಾಮಿ ಅಂತ.
ಹಾ ಹಾ
ಪಕ್ಕದಲ್ಲೇ ಯಾರ್ದು ದೇವಸ್ಥಾನ ಇದೆ. ಇಲ್ಲಿಂದ ಇಲ್ಲಿ ಗುಹೆ ಇದೆ.
ನೋಡಿದೆ ನೋಡಿದೆ.
ಈ ಗುಹೆಯನ್ನ ಅಲ್ಲಿ ಛೇದನ ಮಾಡಿ, ಅವರು ಶಿರಚ್ಛೇದನ ಮಾಡಿ ಸ್ವಾಮಿ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂತ ಪ್ರತೀತಿ ಇದೆ. ಮತ್ತೆ ಅಮ್ನೋರು, ಅಮ್ನೋರ್ ಹತ್ರ ನಿಮ್ಗೆ ಗೊತ್ತು, ಅಮ್ನೋರು ರುದ್ರನ ಕೋಪವನ್ನ ತಣಿಸಲು ಉದ್ಭವ ಆದಂತಳೆ ಭದ್ರಕಾಳಿ. ವೀರಭದ್ರನ ಕೋಪವನ್ನ ತಣಿಸೋದಕ್ಕೆ ಉದ್ಭವ ಆದಂತಲೇ ಭದ್ರಕಾಳಿ.
ಕರೆಕ್ಟ್.
ಹಾಗಾಗಿ ಇಬ್ರು ಜೊತೆಯಲ್ಲೇ ಈ ದೇವಸ್ಥಾನದಲ್ಲಿ ನೆಲೆಸಿದ್ದಾರೆ. ಮತ್ತೆ ಮುಪ್ಪಿನೇಶ್ವರ, ಮುಪ್ಪಿನೇಶ್ವರ ಅಂದ್ರೆ ಮುಪ್ಪಿನ ಕಾಲದ ಈ ಬಂದಂತ ಈ ಗುಹೆಯಲ್ಲಿ ಬಂದಾಗ ಈ ಗುಹೆಯಲ್ಲಿ ವಾಸವಾದಂತ ಒಬ್ಬ ಋಷಿಮುನಿಗಳು ಅಂತ ಒಂದು ಪ್ರತೀತಿ ಇದೆ. ಇನ್ನೊಬ್ರು ಮುಪ್ಪಿನೇಶ್ವರ ಅಂದ್ರೆ ಸ್ವಾಮಿ ಇಲ್ಲಿ ಮೊದಲು ನೆಲೆಸಿರ್ತಾರೆ, ಆ ಸ್ವಲ್ಪ ಮುಪ್ಪಾಗಿರೋದ್ರಿಂದ ಅದನ್ನ ತಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಹಂಗಾಗಿ ಅಲ್ಲಿ ಮುಪ್ಪಿನೇಶ್ವರ ಅಂತಾನೂ ಕರೀತಾರೆ. ಇಲ್ಲಿ ಸುಮಾರು ಮಾರ್ಚ್ ತಿಂಗಳ ಫಾಲ್ಗುಣ ಮಾಸದಲ್ಲಿ ಜಾತ್ರಾ ಮಹೋತ್ಸವ ಆಗುತ್ತೆ. ಸುಮಾರು ಒಂದು ಹತ್ತತ್ರ ಒಂದು 2ರಿಂದ 3 ಲಕ್ಷ ಅಥವಾ 5 ಲಕ್ಷ ಜನ ಸೇರೇ ಸೇರ್ತಾರೆ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ ಜಾತ್ರಾ ಮಹೋತ್ಸವ. ಸುಮಾರು ಒಂದು ಮಂಗಳವಾರದಿಂದ ನೆಕ್ಸ್ಟ್ ಮಂಗಳವಾರ 8 ದಿನ ಜಾತ್ರೆ ನಡೆಯುತ್ತೆ.
ಅಂದ್ರೆ ಡೇಟ್ ಹೇಳ್ಬಿಡಿ ಸ್ವಾಮಿ ಅದು.
ಈ ವರ್ಷದಲ್ಲಿ ಬಂದು 19, 20, 19 ಆರತಿ ಅಗ್ನಿಗುಂಡ ಆಗುತ್ತೆ. ಮತ್ತೆ ರಥೋತ್ಸವ ಬಂದು 20ನೇ ತಾರೀಕು ಇರುತ್ತೆ ಈ ವರ್ಷ ಮಾರ್ಚ್ ತಿಂಗಳಲ್ಲಿ 2025ರಲ್ಲಿ ಇದೇ 19, 20ಕ್ಕೆ ನಾಳೆ ಕಂಬ ಸ್ಥಾಪನೆ ಇದೆ.
2025.
ಕಂಬ ಸ್ಥಾಪನೆ ಅಂದ್ರೆ ಊರಿಗೆ ಸಾರಿಕ್ಕದು ಅಂತ ಕರೀತಾರೆ.
ಹಾ ಹಾ
ಅಂದ್ರೆ ಈಗ ನಾವು ಈ ದಿನದಲ್ಲಿ ಜಾತ್ರೆ ಮಾಡ್ತಾ ಇದೀವಿ ಅಂತ ಎಲ್ಲಾರ್ ಕಡೆನೂ ಹೇಳ್ತೀವಿ. ಅದನ್ನ ಊರಲ್ಲಿ ಸಾರಿಕ್ಕದು ಅಂತ ಕರೀತಾರಲ್ಲ, ಆ ಕಂಬ ಸ್ಥಾಪನೆ ಮಾಡಿದ್ರೆ ಓ ಜಾತ್ರೆ ಇಲ್ಲಿಂದ ಸ್ಟಾರ್ಟ್ ಆಯ್ತು, ಇಲ್ಲಿಂದ ಪ್ರಾರಂಭವಾಯ್ತು, ನೀವೆಲ್ಲಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಂಗೆ.
ನಾಳೆ 4ನೇ ತಾರೀಕು.
ನಾಳೆ 4ನೇ ತಾರೀಕು, ನಾಳೆ ಏನಿದೆ, ನಾಳೆ ಕಂಬ ಸ್ಥಾಪನೆ ಆಗುತ್ತೆ. ಅಲ್ಲಿಂದ ನೆಕ್ಸ್ಟ್ 18ರಿಂದ ಜಾತ್ರೆ ಪ್ರಾರಂಭವಾಗುತ್ತೆ. 18ನೇ ತಾರೀಕಿಂದ 18ನೇ ತಾರೀಕು ಮಹಾಮಡೆ ಇರುತ್ತೆ, 19ನೇ ತಾರೀಕು ಆರತಿ ಅಗ್ನಿಗುಂಡ ಇರುತ್ತೆ, 20ನೇ ತಾರೀಕು ರಥೋತ್ಸವ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ದಿನ ಸೂರ್ಯಮಂಡಲ ವಾಹನ, ಚಂದ್ರಮಂಡಲ ವಾಹನ, ವೃಷಭ ವಾಹನ, ಸರ್ಪ ವಾಹನ, ಪ್ರತಿದಿನ ರಾವಣ ವಾಹನ, ಪ್ರತಿದಿನ ಅಪ್ ಟು ಮಂಗಳವಾರ ತನಕನು ಪ್ರತಿದಿನ ನೈಟು ಸುಮಾರು ಒಂದು 7ರಿಂದ 8 ಗಂಟೆಗೆ ಪ್ರತಿದಿನ ಒಂದು ವಿಶೇಷವಾದ ವಾಹನಗಳನ್ನು ಮಾಡ್ತೀವಿ. ವಾಹನ ಅಂದ್ರೆ ದೇವ್ರನ ವಾಹನಗಳು, ಸರ್ಪ ಅಂದ್ರೆ ಸರ್ಪದ ಮೇಲ್ಗಡೆ ತಗೊಂಡೋಗಿ ಸ್ವಾಮಿಯನ್ನ ಕೂರಿಸಿ ಅಲ್ಲಿಂದ ರಥದ ತರ ಎಳ್ಕೊಂಡು ಹೋಗೋದು. ಅಂದ್ರೆ ತೇರಿನ ಬೀದಿ ಅಂತಾನೆ ಇದೆ, ನೀವು ಬಂದು ಕೆಳಗಡೆ ನೋಡಿರ್ಬೋದು ರಥೋತ್ಸವದ ಬೀದಿ. ಅಲ್ಲಿ ಪ್ರತಿಯೊಂದು ವಾಹನಕ್ಕೆ ಆಯಾ ವಾಹನಕ್ಕೆ ಆಯಾ ಕುಟುಂಬಗಳು ಪ್ರತಿ ವರ್ಷ ಆ ಏನ್ ಹಿಂದಿನಿಂದ ನಡ್ಸ್ಕೊಂಡ್ ಬಂದಿದ್ದಾರೆ, ಅವ್ರವ್ರು ಬಂದು ಅವ್ರವ್ರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವ್ರನ್ನ ಭಗವಂತ ಎಲ್ಲಾರನ್ನು ಕಾಪಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಅವರು ಸಹ ಪ್ರತಿಯೊಬ್ರು ಶರಣ ಶರಣಾಗಿ ಅವು ಭಗವಂತನಲ್ಲಿ ಮೊರೆ ಹೋಗಿ ನಾವು ಮಾಡ್ಕೊಂಡ್ ಬಂದಿದ್ದೆ ಕಣಪ್ಪ, ನಮ್ಮನ್ನು ಕಾಪಾಡಿದ್ಯಾ, ನಾವು ಇದೇ ತೀರ ನಡ್ಕೊಂಡು ಹೋಗ್ತೀವಿ ಅಂತ ಅವ್ರು ನೆಕ್ಸ್ಟ್ ಬರೋ ಪೀಳಿಗೆಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಂಗೆ, ಒಂದು ಮಾದರಿ ಮಾಡ್ಕೊಟ್ಟಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಪ್ರತಿ ವರ್ಷ ಸರ್. ಇಲ್ಲಿ ಇದು ಮೇನು ಜಾತ್ರಾ ಮಹೋತ್ಸವ ಮಾರ್ಚ್ ಅಲ್ಲಿ ಬರುತ್ತೆ. ಇನ್ನು ಉಳಿದಂತೆ ನವರಾತ್ರಿಯಲ್ಲಿ ನಾವು 9 ದಿನ ಪೂಜೆ ಆಗ್ಬೋದು, ಆಮೇಲೆ ಕಾರ್ತಿಕದಲ್ಲಿ ದೀಪೋತ್ಸವ ಆಗ್ಬೋದು, ಇನ್ನು ವಿಶೇಷ ವಿಶೇಷ ಕಾರ್ಯಗಳು ನಡೀತಾನೆ ಇರ್ತವೆ. ಕಲ್ಯಾಣೋತ್ಸವ ಆಗ್ಬೋದು, ಯೂಟ್ಯೂಬ್ ಅಲ್ಲಿ ನೋಡಿರ್ಬೋದು, ಶ್ರೀ ವೀರಭದ್ರ ಸ್ವಾಮಿ ಟೆಂಪಲ್ ಕಲ್ಯಾಣೋತ್ಸವ ಅಂತ ಹೊಡೆದ್ರೆ ಸುಮಾರು ಒಂದು 6-7ರಿಂದ 7 ಗಂಟೆ ತುಂಬಾ ಅದ್ಭುತವಾಗಿತ್ತಂತ ಕಲ್ಯಾಣೋತ್ಸವ. ಮತ್ತೆ ಇಲ್ಲಿ ಭಕ್ತಾದಿಗಳ ಕಡೆಯಿಂದನೇ ಎಲ್ಲ ಕಲೆಕ್ಟ್ ಮಾಡಿ ಏನೋ ಒಂದು ಗೋಪುರ ಏನೋ ಎಲ್ಲ ಭಕ್ತಾದಿಗಳು ಸೇರ್ಕೊಂಡು ಮಾಡಿಸ್ತಾರೆ.
ಮತ್ತೆ ಇಲ್ಲಿ ಪ್ರತಿದಿನ ಪೂಜೆ ಇರುತ್ತೆ ಸ್ವಾಮಿ?
ಹಾ, ಪ್ರತಿದಿನ ರುದ್ರಾಭಿಷೇಕ. ರುದ್ರನಿಗೆ ಪ್ರಿಯವಾದದ್ದು ರುದ್ರಾಭಿಷೇಕ ಬಿಟ್ರೆ ಇನ್ನೇನು ಇಲ್ಲ. ಅವ್ನು ಇನ್ನೇನು ಕೇಳಲ್ಲ, ಎಲ್ಲಾರ್ನು ರುದ್ರಾಭಿಷೇಕನೇ ಕೇಳೋದು. ಹಂಗಾಗಿ ಪ್ರತಿದಿನ ರುದ್ರಾಭಿಷೇಕ ಇರುತ್ತೆ.
ಪ್ರತಿದಿನ ರುದ್ರಾಭಿಷೇಕ ಇದ್ದೇ ಇರುತ್ತೆ.
ಯಾರ ಭಕ್ತರು ಬರ್ಲಿ, ಬೆಳಗ್ಗೆ 6 ಗಂಟೆಗೆ ರುದ್ರಾಭಿಷೇಕ, ಬೆಳಗ್ಗೆ 6ರಿಂದ ಸಂಜೆ 7ವರೆಗೂ ದೇವಸ್ಥಾನ ಓಪನ್ ಇದ್ದೇ ಇರುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಈ ದೇವಾಲಯಕ್ಕೆ ಪ್ರವೇಶ? ಹಾ ಹಾ.
ಮಧ್ಯದಲ್ಲಿ ಯಾವುದೇ ರೀತಿ ಬ್ರೇಕ್ ಇರಲ್ಲ. ಏನಾದ್ರು ಊಟ ಏನಾದ್ರು ಹೋದ್ರೆ ಒಂದ್ 10-15 ನಿಮಿಷ ಇರುತ್ತೆ ಅಮ್ಮಮ್ಮ ಅಂದ್ರೆ ಅಷ್ಟೇ ಹೆಚ್ಚಿರುತ್ತೆ, ಬ್ರೇಕ್ ಇರುತ್ತೆ ಅಷ್ಟೇ.
ಹ್ಮ್ ಹ್ಮ್.
ಅಷ್ಟ್ ಬಿಟ್ರೆ ವರ್ಷದಲ್ಲಿ 365 ದಿನನೂ ಸಹ ದೇವಸ್ಥಾನ ಓಪನ್ ಇದ್ದೇ ಇರುತ್ತೆ.
ಸ್ವಾಮಿ, ಭದ್ರಕಾಳಮ್ಮನವ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ ಸ್ವಾಮಿ.
ಭದ್ರಕಾಳಿ ನಿಮ್ಗೆ ಗೊತ್ತು. ಭದ್ರಕಾಳಿ ಅಂದ್ರೆ ವೀರಭದ್ರನನ್ನ ತಣಿಸಲು ಉದ್ಭವ ಆದಂತ ಒಂದು ಮಹಾಶಕ್ತಿ. ಶಕ್ತಿ ಅಂದ್ರೆ ಗೊತ್ತೇ ನಿಮ್ಗೆ ಗೊತ್ತು, ಹೆಣ್ಣು ಅನ್ನೋದು ಒಂದು ಶಕ್ತಿ ಅಂತ. ಆ ಶಕ್ತಿ ಏನ್ ಮಾಡ್ತಾಳೆ, ಏನ್ ಮಾಡ್ಬೋದು, ಏನೂ ಆಗಲ್ಲ ಅಂತ ಹೇಳಂಗಿಲ್ಲ. ಎಲ್ಲವನ್ನು ಪ್ರತಿಯೊಂದು ಮಾಡುವಂಥದ್ದು ಶಕ್ತಿ ಅಂತದ್ದು. ಅಂತ ಶಕ್ತಿ ಈ ಭದ್ರಕಾಳಿ. ಇಲ್ಲಿ ಸುಮಾರು ಎಷ್ಟೋ ಬಲಿದಾನಗಳನ್ನ ಮಾಡಿ ಇಲ್ಲಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ನಮ್ಮ ಪೂರ್ವಜರು, ನಮ್ಮ ಈಗಿನ ನಮ್ಮ ತಂದೆಯರು ಎಲ್ಲ ಹೇಳಿದ್ದಂತು. ನಮ್ಮ ತಂದೆಗಳು ಮೀನ್ಸ್ ನಮ್ಮ ತಂದೆ ಅಂದ್ರೆ ನಮ್ಮ ದೊಡ್ಡಪ್ಪ ಆಗ್ಬೋದು, ನಮ್ಮ ಚಿಕ್ಕಪ್ಪ ಆಗ್ಬೋದು, ಅವರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಂತ ದಾರಿ ಈ ತರ ಮಾಡಿದ್ದಾರೆ.
ಚಿಕ್ಕಪ್ಪ.
ತುಂಬಾ ಅಮ್ಮನವರು ಪವರ್ ಇದ್ದಾರೆ, ನೀವು ಎಷ್ಟು ಭಕ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಅಂತ ಎಲ್ಲ ಹೇಳಿದ್ದಾರೆ.
ಅದರಂತೆ ನೀವು ಮುನ್ನಡೆಸ್ಕೊಂಡು.
ಅದರಂತೆ ನಾವು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಅಮ್ಮನವ್ರ ಹತ್ರ ಬಂದು ಬೇಡ್ಕೊಂತಾರೆ ಮಕ್ಕಳಾಗ್ದಿದ್ದವರು ಅಥವಾ ಕಲ್ಯಾಣ ಭಾಗ್ಯ ಇಲ್ದಂಥದ್ದವರು, ಅಂಥವ್ರಿಗೆಲ್ಲ ಆಗಿರೋಂಥ ಸುಮಾರಿದೆ. ಸುಮಾರು ಎಷ್ಟೋ ಜನಕ್ಕೆ ದಾರಿ ತೋರಿಸಿದ್ದಾರೆ, ಇನ್ನೂ ಕಾಪಾಡ್ತಾ ಇದ್ದಾರೆ. ಭಗವಂತನ ಆಶೀರ್ವಾದದಿಂದ ಇಬ್ರು ಎಲ್ಲಾರು ಸುಖವಾಗಿದ್ದಾರೆ. ಮತ್ತೆ ಇದು ನಮ್ದು ದಕ್ಷಿಣಕ್ಕೆ ಅಭಿಮುಖ ಆಗಿರೋಂಥದ್ದು ಅಮ್ಮ.
ಹ್ಮ್ ಹ್ಮ್.
ಎಲ್ಲಾ ಕಡೆನೂ ನೀವು ನೋಡಿರ್ಬೋದು, ಪೂರ್ವಾಭಿಮುಖ ಇಲ್ಲ ಪಶ್ಚಿಮಾಭಿಮುಖ ಇರುತ್ತೆ, ಬಟ್ ಇದು ದಕ್ಷಿಣ ಅಭಿಮುಖವಾಗಿದೆ. ಅದೇ ಇಲ್ಲಿ ಪ್ರತೀತಿ ಮೇನ್, ಅದೇ ವಿಶೇಷ.
ಅಲ್ಲಿ ಅದೇ ವಿಶೇಷ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಮಾಹಿತಿ ನೀಡಿರಿ ಸ್ವಾಮಿ, ನಿಮಗೆ ಧನ್ಯವಾದಗಳು. ಸ್ವಾಮಿ, ನಿಮ್ಮ ಪರಿಚಯ ಮಾಡಿಕೊಡಿ ಸ್ವಾಮಿ.
ನಾನು ಭರತ್ ಕುಮಾರ್ ಅಂತ, ನಮ್ಮ ತಂದೆ ಹೆಸರು ಬಸವರಾಜು. ನಮ್ದು ಗಂಟೆ ವಂಶಸ್ಥರು ಅಂತಾನೆ ಕರೀತಾರೆ ಇಲ್ಲಿ. ಇದು ನಮ್ಮ ದೇವಸ್ಥಾನ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬ್ಳಿ ಮತ್ತೆ ನೆಲಮಂಗಲ ಇದು ದೇವರ ಹೊಸಹಳ್ಳಿ ಅಂತ ಒಂದು ಗ್ರಾಮ.
ತುಂಬ ಒಳ್ಳೆ ಮಾಹಿತಿ ನೀಡಿರಿ ಸ್ವಾಮಿ, ನಿಮಗೆ ಧನ್ಯವಾದಗಳು. ಸ್ನೇಹಿತರೆ, ಸುಕ್ಷೇತ್ರ ದೇವರ ಹೊಸಹಳ್ಳಿಯಲ್ಲಿ ಇರ್ತಕ್ಕಂತಹ ಶ್ರೀ ಭದ್ರಕಾಳಿ ಅಮ್ಮನವರ ಸಮೇತ ಶ್ರೀ ವೀರಭದ್ರಸ್ವಾಮಿ ಈ ದೇವಾಲಯ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನೀವೇನಾದರೂ ಬೆಂಗಳೂರು ತುಮಕೂರು ಹೈವೇ ಮಾರ್ಗವಾಗಿ ಹೋಗ್ತಿದ್ರೆ ಈ ಒಂದು ಸನ್ನಿಧಾನಕ್ಕೆ ತಪ್ಪದೆ ಮಿಸ್ ಮಾಡದೆ ಬರ್ನಿ, ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಹನುಮಂತರಾಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.